ಮಾದರಿಯಲ್ಲಿ ಪ್ಲಾನ್ ಮಾಡಿದ್ದ ಆರೋಪಿ. ಈ ಖತರ್ನಾಕ್ ಪ್ಲಾನ್ಗೆ S I T A shock ಆಗಿಬಿಟ್ಟಿದೆ. ಓಹೋ, ಈ ತರಾನು ಪ್ಲಾನ್ ಮಾಡ್ತಾರಾ ಅಂತ ಅಂತ ಖತರ್ನಾಕ್ ಆರೋಪಿ ಈತ. ಅಷ್ಟೇ ಅಲ್ಲ, ಮಣಿಕಂಠನಿಗೆ ಮಾಡಿದ ಮೋಸದ ಎಕ್ಸ್ಕ್ಲೂಸಿವ್ republic Kannada ದಲ್ಲಿ. ಯಾವ ರೀತಿ ಆಗಿತ್ತು ಮೋಸ, ಏನ್ ಪ್ಲಾನ್ ಮಾಡಿದ್ದ ಈ ಉನ್ನಿಕೃಷ್ಣನ್ ಖತರ್ನಾಕ್ ಪ್ಲಾನ್ಗೆ ಅಧಿಕಾರಿಗಳೇ ಶಾಕ್ ಆಗ್ಬಿಟ್ಟಿದ್ದಾರೆ. ಮಣಿಕಂಠನಿಗೆ ಮಾಡಿದ ಮಹಾ ಮೋಸದ ಡೀಟೇಲ್ಸ್ republic Kannada ದಲ್ಲಿ. ಇವತ್ತು ಪ್ಲಾನ್ ಮಾಡಿದ್ದಲ್ಲ, ಈ ಪ್ಲಾನ್ ಯಾವಾಗ ಆಗಿದ್ದು? ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಖತರ್ನಾಕ್ ಪ್ಲಾನ್ ಮಾಡಿದ್ದ ಉನ್ನಿಕೃಷ್ಣನ್. ಮೂರು ಕಡೆ ದೇವಸ್ಥಾನಕ್ಕೆ ಚಿನ್ನ ಲೇಪಿತ ಬಾಗಿಲನ್ನ ಮಾಡಿಸಿದ್ದ. ಒಂದೇ ಕಡೆ ಮಾಡಿಸಿರ್ಲಿಲ್ಲ, ಮೂರು ಬೇರೆ ಬೇರೆ ಕಡೆಗಳಲ್ಲಿ ಈ ಬಾಗಿಲುಗಳನ್ನ ತಯಾರು ಮಾಡಿಸಿದ್ದ. ಬಳ್ಳಾರಿಯಲ್ಲಿ ಒಂದು ಕಡೆ ಜ್ಯುವೆಲ್ರಿ ಶಾಪ್ಗೆ ಆರ್ಡರ್ ಕೊಟ್ಟು ಮಾಡಿಸಿದ್ದ, ತಮಿಳುನಾಡಿನಲ್ಲಿ ಒಂದ್ ಕಡೆ ಜ್ಯುವೆಲ್ರಿ ಶಾಪ್ಗೆ ಆರ್ಡರ್ ಕೊಟ್ಟು ಮಾಡಿಸಿದ್ದ, ಹೈದರಾಬಾದ್ನಲ್ಲಿ ಮೂರು ಬಾಗಿಲು. ಎರಡು ಕಡೆ ಮಾತ್ರ ನಿಜವಾದ ಚಿನ್ನದ ಬಾಗಿಲನ್ನ ಮಾಡಿಸಿದ್ದ, ಇನ್ನೊಂದು ಕಡೆ ಕಾಪರ್ ಹೆಚ್ಚಿರುವಂತಹ ಬಾಗಿಲನ್ನ ರೆಡಿ ಮಾಡಿಸಿದ್ದ. ಕೊನೆಗೆ ಅಪ್ಪಟ ಚಿನ್ನದ ಬಾಗಿಲುಗಳನ್ನ ತಾನಿಟ್ಕೊಂಡು ಆ ಕಾಪರ್ ಬಾಗಿಲನ್ನ ಏನು ಮಾಡಿಸಿದ್ದ, ಕಾಪರ್ ಹೆಚ್ಚಿರುವ ಚಿನ್ನದಂತೆ ಕಾಣುವ ಆ ಬಾಗಿಲು, ಅದನ್ನ ದೇಗುಲಕ್ಕೆ ಕೊಟ್ಟಿದ್ನಂತೆ ಉನ್ನಿಕೃಷ್ಣನ್. ಎಂಥ ಮೋಸ ನೋಡಿ, ದೇವರಿಗೆ ಮೋಸ ಮಾಡ್ತಾರಲ್ಲ, ಏನ್ ಹೇಳ್ಬೇಕು ಇವ್ರಿಗೆ. ನೋಡಿ, ಬಳ್ಳಾರಿಯಲ್ಲಿ ತಯಾರಾಗಿತ್ತು ಆ ಚಿನ್ನದ ಬಾಗಿಲು. ಗೋವರ್ಧನ್ ಜ್ಯುವೆಲರ್ಸ್ ಅಲ್ಲಿ ತಯಾರಾಗಿತ್ತು. ಗೋವರ್ಧನ್ ಅವರೇ ತಯಾರು ಮಾಡಿದ್ರು ಆ ಒಂದು ಚಿನ್ನದ ಬಾಗಿಲನ್ನ. ಚಿನ್ನ ಲೇಪಿತ, ಅವ್ರು ಹೇಳೋದು ನಾವು ಸಂಪೂರ್ಣ ಪ್ಯೂರ್ ಚಿನ್ನದ ಬಾಗಿಲನ್ನ ತಯಾರು ಮಾಡಿಕೊಟ್ಟಿದ್ದು ಅಂತ. ನಮಗೊಂದು ಅವಕಾಶ ಸಿಕ್ತು, ಭಗವಂತನಿಗೆ ಸೇವೆ ಸಲ್ಲಿಸೋ ಅವಕಾಶ ಅಂತ ಎಷ್ಟು ಸಂಭ್ರಮದಿಂದ ಮಾಡಿದಾರೆ ನೋಡಿ ಆರ್ ಅಶೋಕ್ ಅವರು. ಅವ್ರನ್ನೆಲ್ಲ ಕರೆಸಿ ಆ ಚಿನ್ನದ ಬಾಗಿಲನ್ನ ಸಮರ್ಪಣೆ ಮಾಡುವ ಒಂದು ಬಹುದೊಡ್ಡ ಸಂಭ್ರಮದ ಕಾರ್ಯವನ್ನಾಗಿ ಅದನ್ನ ಮಾಡಿದ್ರು ಅವರು. ಅದನ್ನ ಭಕ್ತಿಯಿಂದ, ಬಹಳ ಭಕ್ತಿಯಿಂದ ಅದನ್ನ ದೇವರಿಗೆ ಸಮರ್ಪಣೆ ಮಾಡಬೇಕು ಅಂತ ಈ ರೀತಿಯ ಒಂದು ಪ್ಯೂರ್ ಚಿನ್ನದ ಬಾಗಿಲನ್ನ ತಯಾರು ಮಾಡಿದ್ರು. ಆ ಫೋಟೋ republic Kannada ಕ್ಕೆ ಲಭ್ಯವಾಗಿದೆ. ಹೇಗಿತ್ತ ಬಾಗಿಲು, ಅವತ್ತು ಅವ್ರು ಮಾಡಿದ್ದು ಯಾವ ರೀತಿನಲ್ಲಿ ಇತ್ತು ಅಂತ ನೋಡಿ. ಈ ತರದ ಒಂದು ಪ್ಯೂರ್ ಚಿನ್ನದ ಬಾಗಿಲನ್ನ ತಯಾರು ಮಾಡಿ ಅವರು ಅವ್ರ ಕೆಲಸ ಅವ್ರು ಕರೆಕ್ಟ್ ಆಗಿ ಮಾಡಿದ್ದಾರೆ ಪಾಪ. ಇಡೀ ಒಂದು ಚಿನ್ನದ ಬಾಗಿಲು, ಆ ಡಿಸೈನ್ ಇರ್ಬೋದು, ಕೆತ್ತನೆ ಇರ್ಬೋದು, ಪ್ರತಿಯೊಂದು ಕೂಡ ಬಹಳ ಸುಂದರವಾಗಿ ಚಿನ್ನದ ಬಾಗಿಲು. ಮಣಿಕಂಠನ ಪುಟ್ಟದೊಂದು ಪ್ರತಿಮೆ ಇರ್ಬೋದು ಕೆಳಗಡೆ, ಆ ಈ ರೀತಿ ಶಂಖ ಚಕ್ರ ಗದೆಗಳಿರ್ಬೋದು. ಆ ಇಡೀ ಚಿನ್ನದ ಬಾಗಿಲು ಯಾವ ರೀತಿನಲ್ಲಿ ಇತ್ತು ಅನ್ನುವಂಥದ್ದು ಬಹಳ ಸುಂದರವಾಗಿ ಮೂಡಿ ಬಂದಿತ್ತು. ಬಳ್ಳಾರಿಯಲ್ಲಿ ಗೋವರ್ಧನ್ ಅವರು ತಯಾರು ಮಾಡಿದ್ದಂತಹ ಚಿನ್ನದ ಬಾಗಿಲು ಇದಾಗಿತ್ತು.
ಮಾದರಿಯಲ್ಲಿ ಪ್ಲಾನ್ ಮಾಡಿದ್ದ ಆರೋಪಿ. ಈ ಖತರ್ನಾಕ್ ಪ್ಲಾನ್ಗೆ S I T A shock ಆಗಿಬಿಟ್ಟಿದೆ. ಓಹೋ, ಈ ತರಾನು ಪ್ಲಾನ್ ಮಾಡ್ತಾರಾ ಅಂತ ಅಂತ ಖತರ್ನಾಕ್ ಆರೋಪಿ ಈತ. ಅಷ್ಟೇ ಅಲ್ಲ, ಮಣಿಕಂಠನಿಗೆ ಮಾಡಿದ ಮೋಸದ ಎಕ್ಸ್ಕ್ಲೂಸಿವ್ republic Kannada ದಲ್ಲಿ. ಯಾವ ರೀತಿ ಆಗಿತ್ತು ಮೋಸ, ಏನ್ ಪ್ಲಾನ್ ಮಾಡಿದ್ದ ಈ ಉನ್ನಿಕೃಷ್ಣನ್ ಖತರ್ನಾಕ್ ಪ್ಲಾನ್ಗೆ ಅಧಿಕಾರಿಗಳೇ ಶಾಕ್ ಆಗ್ಬಿಟ್ಟಿದ್ದಾರೆ. ಮಣಿಕಂಠನಿಗೆ ಮಾಡಿದ ಮಹಾ ಮೋಸದ ಡೀಟೇಲ್ಸ್ republic Kannada ದಲ್ಲಿ. ಇವತ್ತು ಪ್ಲಾನ್ ಮಾಡಿದ್ದಲ್ಲ, ಈ ಪ್ಲಾನ್ ಯಾವಾಗ ಆಗಿದ್ದು? ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಖತರ್ನಾಕ್ ಪ್ಲಾನ್ ಮಾಡಿದ್ದ ಉನ್ನಿಕೃಷ್ಣನ್. ಮೂರು ಕಡೆ ದೇವಸ್ಥಾನಕ್ಕೆ ಚಿನ್ನ ಲೇಪಿತ ಬಾಗಿಲನ್ನ ಮಾಡಿಸಿದ್ದ. ಒಂದೇ ಕಡೆ ಮಾಡಿಸಿರ್ಲಿಲ್ಲ, ಮೂರು ಬೇರೆ ಬೇರೆ ಕಡೆಗಳಲ್ಲಿ ಈ ಬಾಗಿಲುಗಳನ್ನ ತಯಾರು ಮಾಡಿಸಿದ್ದ. ಬಳ್ಳಾರಿಯಲ್ಲಿ ಒಂದು ಕಡೆ ಜ್ಯುವೆಲ್ರಿ ಶಾಪ್ಗೆ ಆರ್ಡರ್ ಕೊಟ್ಟು ಮಾಡಿಸಿದ್ದ, ತಮಿಳುನಾಡಿನಲ್ಲಿ ಒಂದ್ ಕಡೆ ಜ್ಯುವೆಲ್ರಿ ಶಾಪ್ಗೆ ಆರ್ಡರ್ ಕೊಟ್ಟು ಮಾಡಿಸಿದ್ದ, ಹೈದರಾಬಾದ್ನಲ್ಲಿ ಮೂರು ಬಾಗಿಲು. ಎರಡು ಕಡೆ ಮಾತ್ರ ನಿಜವಾದ ಚಿನ್ನದ ಬಾಗಿಲನ್ನ ಮಾಡಿಸಿದ್ದ. ಇನ್ನೊಂದು ಕಡೆ ಕಾಪರ್ ಹೆಚ್ಚಿರುವಂತಹ ಬಾಗಿಲನ್ನ ರೆಡಿ ಮಾಡಿಸಿದ್ದ. ಕೊನೆಗೆ ಅಪ್ಪಟ ಚಿನ್ನದ ಬಾಗಿಲುಗಳನ್ನ ತಾನಿಟ್ಕೊಂಡು ಆ ಕಾಪರ್ ಬಾಗಿಲನ್ನ ಏನು ಮಾಡಿಸಿದ್ದ, ಕಾಪರ್ ಹೆಚ್ಚಿರುವ ಚಿನ್ನದಂತೆ ಕಾಣುವ ಆ ಬಾಗಿಲು, ಅದನ್ನ ದೇಗುಲಕ್ಕೆ ಕೊಟ್ಟಿದ್ನಂತೆ ಉನ್ನಿಕೃಷ್ಣನ್. ಎಂಥ ಮೋಸ ನೋಡಿ, ದೇವರಿಗೆ ಮೋಸ ಮಾಡ್ತಾರಲ್ಲ, ಏನ್ ಹೇಳ್ಬೇಕು ಇವ್ರಿಗೆ. ನೋಡಿ, ಬಳ್ಳಾರಿಯಲ್ಲಿ ತಯಾರಾಗಿತ್ತು ಆ ಚಿನ್ನದ ಬಾಗಿಲು, ಗೋವರ್ಧನ್ ಜ್ಯುವೆಲರ್ಸ್ ಅಲ್ಲಿ ತಯಾರಾಗಿತ್ತು. ಗೋವರ್ಧನ್ ಅವರೇ ತಯಾರು ಮಾಡಿದ್ರು ಆ ಒಂದು ಚಿನ್ನದ ಬಾಗಿಲನ್ನ. ಚಿನ್ನ ಲೇಪಿತ, ಅವ್ರು ಹೇಳೋದು ನಾವು ಸಂಪೂರ್ಣ ಪ್ಯೂರ್ ಚಿನ್ನದ ಬಾಗಿಲನ್ನ ತಯಾರು ಮಾಡಿಕೊಟ್ಟಿದ್ದು ಅಂತ. ನಮಗೊಂದು ಅವಕಾಶ ಸಿಕ್ತು, ಭಗವಂತನಿಗೆ ಸೇವೆ ಸಲ್ಲಿಸೋ ಅವಕಾಶ ಅಂತ ಎಷ್ಟು ಸಂಭ್ರಮದಿಂದ ಮಾಡಿದಾರೆ ನೋಡಿ. ಆರ್ ಅಶೋಕ್ ಅವರು ಅವ್ರನ್ನೆಲ್ಲ ಕರೆಸಿ ಆ ಚಿನ್ನದ ಬಾಗಿಲನ್ನ ಸಮರ್ಪಣೆ ಮಾಡುವ ಒಂದು ಬಹುದೊಡ್ಡ ಸಂಭ್ರಮದ ಕಾರ್ಯವನ್ನಾಗಿ ಅದನ್ನ ಮಾಡಿದ್ರು ಅವರು. ಅದನ್ನ ಭಕ್ತಿಯಿಂದ, ಬಹಳ ಭಕ್ತಿಯಿಂದ ಅದನ್ನ ದೇವರಿಗೆ ಸಮರ್ಪಣೆ ಮಾಡಬೇಕು ಅಂತ ಈ ರೀತಿಯ ಒಂದು ಪ್ಯೂರ್ ಚಿನ್ನದ ಬಾಗಿಲನ್ನ ತಯಾರು ಮಾಡಿದ್ರು. ಆ ಫೋಟೋ republic Kannada ಕ್ಕೆ ಲಭ್ಯವಾಗಿದೆ. ಹೇಗಿತ್ತ ಬಾಗಿಲು, ಅವತ್ತು ಅವ್ರು ಮಾಡಿದ್ದು ಯಾವ ರೀತಿನಲ್ಲಿ ಇತ್ತು ಅಂತ ನೋಡಿ. ಈ ತರದ ಒಂದು ಪ್ಯೂರ್ ಚಿನ್ನದ ಬಾಗಿಲನ್ನ ತಯಾರು ಮಾಡಿ ಅವರು ಅವ್ರ ಕೆಲಸ ಅವ್ರು ಕರೆಕ್ಟ್ ಆಗಿ ಮಾಡಿದ್ದಾರೆ ಪಾಪ. ಇಡೀ ಒಂದು ಚಿನ್ನದ ಬಾಗಿಲು, ಆ ಡಿಸೈನ್ ಇರ್ಬೋದು, ಕೆತ್ತನೆ ಇರ್ಬೋದು, ಪ್ರತಿಯೊಂದು ಕೂಡ ಬಹಳ ಸುಂದರವಾಗಿ ಚಿನ್ನದ ಬಾಗಿಲು. ಮಣಿಕಂಠನ ಪುಟ್ಟದೊಂದು ಪ್ರತಿಮೆ ಇರ್ಬೋದು ಕೆಳಗಡೆ, ಆ ಈ ರೀತಿ ಶಂಖ ಚಕ್ರ ಗದೆಗಳಿರ್ಬೋದು. ಆ ಇಡೀ ಚಿನ್ನದ ಬಾಗಿಲು ಯಾವ ರೀತಿನಲ್ಲಿ ಇತ್ತು ಅನ್ನುವಂಥದ್ದು ಬಹಳ ಸುಂದರವಾಗಿ ಮೂಡಿ ಬಂದಿತ್ತು. ಬಳ್ಳಾರಿಯಲ್ಲಿ ಗೋವರ್ಧನ್ ಅವರು ತಯಾರು ಮಾಡಿದ್ದಂತಹ ಚಿನ್ನದ ಬಾಗಿಲು ಇದಾಗಿತ್ತು.
ಮಾದರಿಯಲ್ಲಿ ಪ್ಲಾನ್ ಮಾಡಿದ್ದ ಆರೋಪಿ. ಈ ಖತರ್ನಾಕ್ ಪ್ಲಾನ್ಗೆ S I T A shock ಆಗಿಬಿಟ್ಟಿದೆ. ಓಹೋ, ಈ ತರಾನು ಪ್ಲಾನ್ ಮಾಡ್ತಾರಾ ಅಂತ ಅಂತ ಖತರ್ನಾಕ್ ಆರೋಪಿ ಈತ. ಅಷ್ಟೇ ಅಲ್ಲ, ಮಣಿಕಂಠನಿಗೆ ಮಾಡಿದ ಮೋಸದ ಎಕ್ಸ್ಕ್ಲೂಸಿವ್ republic Kannada ದಲ್ಲಿ. ಯಾವ ರೀತಿ ಆಗಿತ್ತು ಮೋಸ, ಏನ್ ಪ್ಲಾನ್ ಮಾಡಿದ್ದ ಈ ಉನ್ನಿಕೃಷ್ಣನ್ ಖತರ್ನಾಕ್ ಪ್ಲಾನ್ಗೆ ಅಧಿಕಾರಿಗಳೇ ಶಾಕ್ ಆಗ್ಬಿಟ್ಟಿದ್ದಾರೆ. ಮಣಿಕಂಠನಿಗೆ ಮಾಡಿದ ಮಹಾ ಮೋಸದ ಡೀಟೇಲ್ಸ್ republic Kannada ದಲ್ಲಿ. ಇವತ್ತು ಪ್ಲಾನ್ ಮಾಡಿದ್ದಲ್ಲ, ಈ ಪ್ಲಾನ್ ಯಾವಾಗ ಆಗಿದ್ದು? ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಖತರ್ನಾಕ್ ಪ್ಲಾನ್ ಮಾಡಿದ್ದ ಉನ್ನಿಕೃಷ್ಣನ್. ಮೂರು ಕಡೆ ದೇವಸ್ಥಾನಕ್ಕೆ ಚಿನ್ನ ಲೇಪಿತ ಬಾಗಿಲನ್ನ ಮಾಡಿಸಿದ್ದ. ಒಂದೇ ಕಡೆ ಮಾಡಿಸಿರ್ಲಿಲ್ಲ, ಮೂರು ಬೇರೆ ಬೇರೆ ಕಡೆಗಳಲ್ಲಿ ಈ ಬಾಗಿಲುಗಳನ್ನ ತಯಾರು ಮಾಡಿಸಿದ್ದ. ಬಳ್ಳಾರಿಯಲ್ಲಿ ಒಂದು ಕಡೆ ಜ್ಯುವೆಲ್ರಿ ಶಾಪ್ಗೆ ಆರ್ಡರ್ ಕೊಟ್ಟು ಮಾಡಿಸಿದ್ದ, ತಮಿಳುನಾಡಿನಲ್ಲಿ ಒಂದ್ ಕಡೆ ಜ್ಯುವೆಲ್ರಿ ಶಾಪ್ಗೆ ಆರ್ಡರ್ ಕೊಟ್ಟು ಮಾಡಿಸಿದ್ದ, ಹೈದರಾಬಾದ್ನಲ್ಲಿ ಮೂರು ಬಾಗಿಲು. ಎರಡು ಕಡೆ ಮಾತ್ರ ನಿಜವಾದ ಚಿನ್ನದ ಬಾಗಿಲನ್ನ ಮಾಡಿಸಿದ್ದ. ಇನ್ನೊಂದು ಕಡೆ ಕಾಪರ್ ಹೆಚ್ಚಿರುವಂತಹ ಬಾಗಿಲನ್ನ ರೆಡಿ ಮಾಡಿಸಿದ್ದ. ಕೊನೆಗೆ ಅಪ್ಪಟ ಚಿನ್ನದ ಬಾಗಿಲುಗಳನ್ನ ತಾನಿಟ್ಕೊಂಡು ಆ ಕಾಪರ್ ಬಾಗಿಲನ್ನ ಏನು ಮಾಡಿಸಿದ್ದ, ಕಾಪರ್ ಹೆಚ್ಚಿರುವ ಚಿನ್ನದಂತೆ ಕಾಣುವ ಆ ಬಾಗಿಲು, ಅದನ್ನ ದೇಗುಲಕ್ಕೆ ಕೊಟ್ಟಿದ್ನಂತೆ ಉನ್ನಿಕೃಷ್ಣನ್. ಎಂಥ ಮೋಸ ನೋಡಿ, ದೇವರಿಗೆ ಮೋಸ ಮಾಡ್ತಾರಲ್ಲ, ಏನ್ ಹೇಳ್ಬೇಕು ಇವ್ರಿಗೆ. ನೋಡಿ, ಬಳ್ಳಾರಿಯಲ್ಲಿ ತಯಾರಾಗಿತ್ತು ಆ ಚಿನ್ನದ ಬಾಗಿಲು, ಗೋವರ್ಧನ್ ಜ್ಯುವೆಲರ್ಸ್ ಅಲ್ಲಿ ತಯಾರಾಗಿತ್ತು. ಗೋವರ್ಧನ್ ಅವರೇ ತಯಾರು ಮಾಡಿದ್ರು ಆ ಒಂದು ಚಿನ್ನದ ಬಾಗಿಲನ್ನ. ಚಿನ್ನ ಲೇಪಿತ, ಅವ್ರು ಹೇಳೋದು ನಾವು ಸಂಪೂರ್ಣ ಪ್ಯೂರ್ ಚಿನ್ನದ ಬಾಗಿಲನ್ನ ತಯಾರು ಮಾಡಿಕೊಟ್ಟಿದ್ದು ಅಂತ. ನಮಗೊಂದು ಅವಕಾಶ ಸಿಕ್ತು, ಭಗವಂತನಿಗೆ ಸೇವೆ ಸಲ್ಲಿಸೋ ಅವಕಾಶ ಅಂತ ಎಷ್ಟು ಸಂಭ್ರಮದಿಂದ ಮಾಡಿದಾರೆ ನೋಡಿ ಆರ್ ಅಶೋಕ್ ಅವರು. ಅವ್ರನ್ನೆಲ್ಲ ಕರೆಸಿ ಆ ಚಿನ್ನದ ಬಾಗಿಲನ್ನ ಸಮರ್ಪಣೆ ಮಾಡುವ ಒಂದು ಬಹುದೊಡ್ಡ ಸಂಭ್ರಮದ ಕಾರ್ಯವನ್ನಾಗಿ ಅದನ್ನ ಮಾಡಿದ್ರು ಅವರು. ಅದನ್ನ ಭಕ್ತಿಯಿಂದ, ಬಹಳ ಭಕ್ತಿಯಿಂದ ಅದನ್ನ ದೇವರಿಗೆ ಸಮರ್ಪಣೆ ಮಾಡಬೇಕು ಅಂತ ಈ ರೀತಿಯ ಒಂದು ಪ್ಯೂರ್ ಚಿನ್ನದ ಬಾಗಿಲನ್ನ ತಯಾರು ಮಾಡಿದ್ರು. ಆ ಫೋಟೋ republic Kannada ಕ್ಕೆ ಲಭ್ಯವಾಗಿದೆ. ಹೇಗಿತ್ತ ಬಾಗಿಲು, ಅವತ್ತು ಅವ್ರು ಮಾಡಿದ್ದು ಯಾವ ರೀತಿನಲ್ಲಿ ಇತ್ತು ಅಂತ ನೋಡಿ. ಈ ತರದ ಒಂದು ಪ್ಯೂರ್ ಚಿನ್ನದ ಬಾಗಿಲನ್ನ ತಯಾರು ಮಾಡಿ ಅವರು ಅವ್ರ ಕೆಲಸ ಅವ್ರು ಕರೆಕ್ಟಾಗಿ ಮಾಡಿದ್ದಾರೆ ಪಾಪ. ಇಡೀ ಒಂದು ಚಿನ್ನದ ಬಾಗಿಲು, ಆ ಡಿಸೈನ್ ಇರ್ಬೋದು, ಕೆತ್ತನೆ ಇರ್ಬೋದು, ಪ್ರತಿಯೊಂದು ಕೂಡ ಬಹಳ ಸುಂದರವಾಗಿ ಚಿನ್ನದ ಬಾಗಿಲು. ಮಣಿಕಂಠನ ಪುಟ್ಟದೊಂದು ಪ್ರತಿಮೆ ಇರ್ಬೋದು ಕೆಳಗಡೆ, ಆ ಈ ರೀತಿ ಶಂಖ ಚಕ್ರ ಗದೆಗಳಿರ್ಬೋದು. ಆ ಇಡೀ ಚಿನ್ನದ ಬಾಗಿಲು ಯಾವ ರೀತಿನಲ್ಲಿ ಇತ್ತು ಅನ್ನುವಂಥದ್ದು ಬಹಳ ಸುಂದರವಾಗಿ ಮೂಡಿ ಬಂದಿತ್ತು. ಬಳ್ಳಾರಿಯಲ್ಲಿ ಗೋವರ್ಧನ್ ಅವರು ತಯಾರು ಮಾಡಿದ್ದಂತಹ ಚಿನ್ನದ ಬಾಗಿಲು ಇದಾಗಿತ್ತು.